Uh, creating problems to Rahulji's Padayatra. See, it is against the provisions of the Constitution. Every citizen has got a right under the Constitution to take out Padayatra or protest against any government. Rahul Gandhi is doing Pada because in order to understand the problems of the people of this country, and to find out a solution to the problems of the people, so that is why he took out a, he, he, take, he is doing Pada in the entire country, so this is All the sir, second phase -hi, of his Pada ಅವ್ರ ಮನೆತನದಿಂದ ಬಹಳಷ್ಟು ಸೆಕ್ಯೂರಿಟಿ ಬ್ರೀಚ್ ಆಗಿ ಅವರು ಪ್ರಾಣ ತ್ಯಾಗ ಆಗಿರೋದನ್ನು ನೋಡಿದ್ವಿ ಈ ತರದ ಒಂದು ಸಮಸ್ಯೆಯಲ್ಲಿ ಅವರ ಪ್ರಾಣ ರಕ್ಷಣೆ ಕೊಡೋ ಬದಲು ಅಧ್ಯಕ್ಷರು ಲೆಟರ್ ಬರೆದ್ರೂ ಹೋಮ್ ಮಿನಿಸ್ಟರ್ ಇವತ್ತೂ ರಿಯಾಕ್ಟ್ ಮಾಡಿಲ್ಲ ಇಟ್ ಇಸ್ ಇಟ್ ಇಸ್ ದೇರ್ ಡ್ಯೂಟಿ ಆಫ್ ದಿ ಗವರ್ಮೆಂಟ್ ಆಫ್ ಇಂಡಿಯಾ ಅಂಡ್ ಆಲ್ಸೋ ದಿ ಅಸ್ಸಾಂ ಐ ಮೀನ್ ಸ್ಟೇಟ್ ಗೌರ್ಮೆಂಟ್ಸ್ ಟು ಗಿವ್ ಪ್ರಾಪರ್ ಸೆಕ್ಯೂರಿಟಿ ಟು ದಿ ರಾಹುಲ್ ಗಾಂಧಿ ಬಿಕಾಸ್ ದೇರ್ ಇಸ್ ಎ ಥ್ರೆಟ್ ಟು ದಿ ನೆಹರು ಫ್ಯಾಮಿಲಿ And in such being the case, they have to give uh, security to say violation of uh, their duty. again, the assam chief minister has instigated people to oppose the uh, rally. i don't know. he was in congress party. he went to uh, state. Outpost, uh, uh, yeah. ಅಮಿತ್ ಶಾಗೆ ಮತ್ತು ನರೇಂದ್ರ ಮೋದಿಗೆ ಮೆಚ್ಚಿಸ್ಲಿಕ್ಕೋಸ್ಕರವಾಗಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಅದು ಅವರ ಕರ್ತವ್ಯ ಲೋಪ ಅಷ್ಟೇ ಅಲ್ಲ ಅವರ ಭದ್ರತಾ ವ್ಯವಸ್ಥೆಯಲ್ಲಿ ಸಂಪೂರ್ಣ ಫೇಲ್ ಆಗಿರೋದು ಮತ್ತೆ ಇನ್ಸ್ಟಿಗೇಟ್ ಮಾಡೋದು ಇದೆಯಲ್ಲ ಇಟ್ ಈಸ್ ಎಗನಿಸ್ಟ್ ದಿ ಕಾನ್ಸ್ಟಿಟ್ಯೂಷನ್ ಒಬ್ಬ ಚೀಫ್ ಮಿನಿಸ್ಟರ್ ಆದವರು ಹೀಗೆಲ್ಲ ನಡ್ಕೋಬಾರ್ದು ಸೊ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ

ಬಿಜೆಪಿಗೆ ಹೋಗ್ತಾರೆ ಮತ್ತೆ ವಾಪಸ್ ಹೋಗ್ತಾರೆ ಅಂತಂದಾಗ ನಾನು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಾರ್ಟಿನ ಬಿಡಲ್ಲ ಅಂತ ಹೇಳಿದ್ದಾರೆ ಅದರಿಂದ ದಟ್ ಕೊಡ್ತೇನೆ ಇದಕ್ಕೆ ಉತ್ತರ ಕೊಡ್ತೀನಿ ಕೊಡ್ತೀನಿ ಇದಕ್ಕೆ ಸಿ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರು ಈಗ ವಾಪಸ್ಸು ಅವ್ರನ್ನ ಕರೆ ತರಬೇಕು ಅಂತೇಳಿ ಅವರ ಪಕ್ಷದ ಅನೇಕ ನಾಯಕರುಗಳು ಅವ್ರನ್ನ ಭೇಟಿ ಮಾಡ್ತಾಯಿದ್ದಾರೆ ರಿಕ್ವೆಸ್ಟ್ ಮಾಡ್ತಾಯಿದ್ದಾರೆ ಎಲ್ಲ ಲೀಡರ್ಗಳು ಕೂಡ ಬಿಂಬಾಲು ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಪಕ್ಷ ಇಷ್ಟು ದುರ್ಬಲ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು ಸೊ ಚುನಾವಣೆ ಎದುರಿಸಲಿ ಕ್ಯಾಂಡಿಡೇಟ್ಗಳಿಲ್ವೋ ಅವ್ರಿಗೆ ಕ್ಯಾಂಡಿಗಳಿದ್ರೆ ಚುನಾವಣೆ ಎದುರಿಸ್ಲಿ ದುರ್ಬಲ ಇದೆ ಅಂತೇಳಿ ಯಾರು ಯಡಿಯೂರಪ್ಪನವ್ರಿಗೆ ಚೀಫ್ ಮಿನಿಸ್ಟರ್ ಮಾಡಿದ್ರು ಯಾರು ಕುಮಾರಸ್ವಾಮಿನ ತೆಗೆದ್ರು ಅವರೇ ತಿರ್ಗಾ ವಾಪಸ್ ಹೋಗಿ ಅವ್ರನ್ನ ತಪ್ಪ ವ್ಯವಸ್ಥೆ ಕೂಡ ಈ ರಾಜ್ಯದಲ್ಲಿ ನಡೆದಂತ ರಾಜಕಾರಣ ನೀವೆಲ್ಲ ನೋಡ್ತಾ ಇದ್ದೀರಿ ನಾವೇನೋ ಪಿಯವ್ರನ್ನ ದೂರ ಇಡಬೇಕು ಅಂತ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಮಾಡಿದ್ರೆ ತಿರ್ಗಾ ಯಾರು ತಗರು ತಿರ್ಗಿ ಅವ್ರನ್ನೇ ಇದ್ದಾರೆ ಕುಮಾರಸ್ವಾಮಿ ಅಂದ್ರೆ ಎರಡು ಪಾರ್ಟಿಯಲ್ಲೂ ಕೂಡ ದೇರ್ ಎ ಲ್ಯಾಕ್ ಆಫ್ ಲೀಡರ್ಶಿಪ್ ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಇಷ್ಟು ದಿನ ನೀವು ಬಂದು ಎರಡು ತಿಂಗಳಾಯ್ತು ದಿನ ಒಂದು ಪರಿಹಾರಕ್ಕಾಗಿ ಎಷ್ಟು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದಾಗ ಅಮಿತ್ ಶಾ ಭೇಟಿ ಮಾಡಿದಾಗ ಅಮಿತ್ ಶಾ ಅವರು ಹೇಳಿದ್ರು ಡಿಸೆಂಬರ್ ಇಪ್ಪತ್ಮೂರ ಮೀಟಿಂಗ್ ಕರೆದಿದ್ದೀನಿ ನಾನು ಪರಿಹಾರ ಹಣವನ್ನು ಕೂಡಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಬಟ್ ಇವತ್ತಿನವರೆಗೆ ಮಾಡಿಲ್ಲ ಒಂದ್ಸಾರಿ ಮೀಟಿಂಗ್ ಕರೆದ್ರು ಅದನ್ನು ಮುಂದೂಡ್ಬಿಟ್ಟರು ಹೇಳಿದ್ದ ನಾನು ಮೊನ್ನೆ ಪ್ರೈಮ್ ಮಿನಿಸ್ಟರ್ ಬಂದಿದ್ದಾಗ ಅವ್ರು ಹೇಳಿದೆ ನಾನು ನೋಡಿರಿ ನಾನು ಬಂದು ಭೇಟಿ ಮಾಡಿದ್ದೆ ನಿಮ್ಮನ್ನು ಭೇಟಿ ಮಾಡಿದ್ದೆ ಅಮಿತ್ ಶಾ ಭೇಟಿ ಮಾಡಿದ್ದೆ ಇದ್ರೂ ಇವತ್ತಿನವರಿಗೆ ಮೀಟಿಂಗೂ ಮಾಡಿಲ್ಲ ದುಡ್ಡು ಬಿಡುಗಡೆ ಮಾಡಿಲ್ಲ ಕರ್ನಾಟಕದಲ್ಲಿ ರೈತರು ಕಷ್ಟ ತೊಂದರೆ ಅನುಭವಿಸ್ತಾ ಇದ್ದಾರೆ ಬರಗಾಲದಿಂದ ಕೂಡಲೇ ಬಿಡುಗಡೆ ಮಾಡಿ ಮೀಟಿಂಗ್ ಮಾಡಿಸಿ ಹೇಳಿ ಅಂತ ಮತ್ತೆ ಅವ್ರಿಗೆ ರಿಮೈಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀನಿ ಸರ್ ಕೋಡ್ ಆಫ್ ಕಂಡಕ್ಟ್ ಮುಂದಿನ ತಿಂಗಳು ಏನಾದರೂ ಬಂದರೆ ರಾಜ್ಯಕ್ಕೆ ಬರೋ ದುಡ್ಡು ಬರದೇ ಹೋದರೆ ಹೆಂಗೆ ಸರ್ ಮ್ಯಾನೇಜ್ ಮಾಡೋಕ್ಕಾಗುತ್ತೆ ಒಂದು ಸರ್ಕಾರ ಇಲ್ಲ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಬರುವ ದುಡ್ಡು ಬರಬಹುದು ಬಟ್ ಕೋಡ್ ಆಫ್ ಕಂಡಕ್ಟ್ಗೂ ಟೇಕ್ ಶೆಲ್ಟರ್ ನಾನು ಸಿ ಐ ಡೋಂಟ್ ನೋ ವೈ ದೇ ಆರ್ ಡಾಡ್ಜಿಂಗ್ ಬರಗಾಲಕ್ಕೆ ಕುಡಿಯೋ ನೀರಿಗೆ ಕೋಡ್ ಆಫ್ ಕಂಡಕ್ಟ್ ಈಗ ಇವತ್ತಿನವರಿಗೆ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ ನೀರಿಗೆ ಕುಡಿಯೋ ನೀರಿಗೆ ತೊಂದರೆ ಇಲ್ಲದ ರೀತಿಯಲ್ಲಿ ದನ ಕರುಗಳಿಗೆ ಮೇವು ತೊಂದರೆ ಇಲ್ಲದ ರೀತಿಯಲ್ಲಿ ಜನರು ಗುಳೆ ಹೋಗದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಇವತ್ತಿನವರಿಗೆ ನಾವು ಎರಡು ಸಾವಿರ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟು ಕೊಟ್ಟಿದ್ದೀವಿ ರೈತರಿಗೆ ಐವತ್ತು ಕೋಟಿ ರೂಪಾಯಿಗಳನ್ನ ಇವತ್ತಿನವ್ರಿಗೆ ಬಿಡುಗಡೆ ಮಾಡಿದ್ದೀವಿ ಬಹುಶಃ ಇನ್ನೊಂದು ವಾರದ ಒಳಗಡೆ ಎಲ್ಲ ರೈತರಿಗೂ ಕೂಡ ಮೊದಲನೇ ಕಂತನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ